Library automation work ಬಂದು ಅಮ್ಮಮ್ಮ ಅಂದ್ರೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಕಾಮಗಾರಿ, ಆದ್ರೆ ಅವ್ರು ಬಿಲ್ ಮಾಡ್ಕೊಂಡಿರೋದು ಒಂದೂವರೆ ಕೋಟಿ ರೂಪಾಯಿ. ಇದು ಗವರ್ನರ್ ರವೀಶ್ ಅವ್ರು ಕೊಟ್ಟಿರೋ ಕಾಪಿ ತೆಗೀರಿ ಪ್ಲೀಸ್. ಎರಡನೇ ಕಾಮಗಾರಿಗೆ ಬರೋಣ ಸರ್. ಮಂಗಸಂದ್ರ ಕ್ಯಾಂಪಸ್ ಅಲ್ಲಿ ಒಂದು ವೈಫೈ ಕನೆಕ್ಷನ್ ಕೊಡೋದಕ್ಕೆ ಎರಡೂವರೆ ಕೋಟಿ ರೂಪಾಯಿ ಬಿಲ್ ಮಾಡಿದ್ದಾರೆ ಸರ್. ಇರೋ ಒಂಬೈನೂರು ಜನ ಹುಡುಗರಿಗೆ ವೈಫೈ ಕನೆಕ್ಷನ್ ಕೊಡೋದಕ್ಕೆ ಎರಡೂವರೆ ಕೋಟಿ ರೂಪಾಯಿ ಬಿಲ್ ಮಾಡಿದ್ದಾರೆ ಸರ್. ಸರ್ ಮುಂದುವರೆದು ಮೂರನೇ ಆರೋಪ, ನಮ್ಮಲ್ಲಿ ಯೂನಿವರ್ಸಿಟಿಯಲ್ಲಿ ಒಂದು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಒಂದು ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟ್ ಮಾಡಬೇಕು ಅಂತೇಳಿ ಮೊದಲು ಸಿಂಡಿಕೇಟ್ ಅಲ್ಲಿ ನಿರ್ಣಯ ತಗೊಳ್ತಾರೆ ಸರ್. ಒಂದು megawatt solar plant. Next syndicate meeting ಅಲ್ಲಿ ಬರ್ತಾನೆ, ಅದು ನಾನೂರು ಕಿಲೋ ವ್ಯಾಟ್ ಇಳಿಯುತ್ತೆ ಸರ್. ಅಂದ್ರೆ ಅರವತ್ತು ಪರ್ಸೆಂಟ್ ಕಡಿಮೆ ಆಗಿ ಬರೀ ನಾನೂರು ಕಿಲೋ ವ್ಯಾಟ್ ಬರುತ್ತೆ. ಬಿಲ್ ಮಾತ್ರ ನಾಲ್ಕು ಪಾಯಿಂಟ್ ಐದು ಕೋಟಿ ಆಗುತ್ತೆ ಸರ್. ಒಂದು ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟೇನೆ ಮೂರು ಕೋಟಿ ರೂಪಾಯಿಗೆ ಬರೋವಾಗ ಬರೀ ನಾನೂರು ಕಿಲೋ ವ್ಯಾಟ್ ಅಂದ್ರೆ ಬರೀ ಫಾರ್ಟಿ ಪರ್ಸೆಂಟ್, ಒಂದು ಮೆಗಾವ್ಯಾಟ್ ಅಲ್ಲಿ ಬರೀ ಫಾರ್ಟಿ ಪರ್ಸೆಂಟ್ ಕಾಮಗಾರಿ ಮಾಡೋದಕ್ಕೆ ನಾಲ್ಕೂವರೆ ಕೋಟಿ ರೂಪಾಯಿ ಕಾವು ಆಗ ಖರ್ಚಾಗುತ್ತಾ? ಆ, ಇನ್ನು ಪೀಠೋಪಕರಣಗಳು ಸರ್, ನಾಲ್ಕನೇ ಅಂಶ ನೋಡಿ ನೀವು. ಆಲ್ರೆಡಿ ಎಂಟು ತಿಂಗಳ ಹಿಂದೆನೆ ನಮ್ಮ ಯೂನಿವರ್ಸಿಟಿಗೆ ಮಂಗಸಂದ್ರಗೆ ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪೀಠೋಪಕರಣಗಳು ತರಿಸಿದ್ರು ಸರ್. ನನಗೆ ಅಷ್ಟು ಫೋಟೋಸ್ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಸರ್. ನಮ್ಗೆ ಹಾಕೊಳ್ಳೋದಕ್ಕೆ ಜಾಗ ಇರಲಿಲ್ಲ ಸರ್, ಕಾರಿಡಾರ್ಗಳಲ್ಲಿ ಹಾಕೊಂಡಿದೀವಿ ಸರ್. ಮತ್ತೆ ಅದೇ ಪೀಠೋಪಕರಣಗಳು ತೋರಿಸಿ ಮತ್ತೆ ಎರಡು ಕೋಟಿ ರೂಪಾಯಿ ನಾವು ಪೀಠೋಪಕರಣಗಳು ತರಿಸ್ತಿದೀವಿ ಅಂತೇಳಿ ಬಿಲ್ ಮಾಡ್ತಾರೆ ಸರ್ ಇವರು. ಇನ್ನ ಐದನೇ ಅಂಶ ಬನ್ನಿ ಸರ್. ರಸಾಯನಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ ಆಗಿರ್ಬೋದು, ಸಸ್ಯಶಾಸ್ತ್ರ ಆಗಿರ್ಬೋದು, ಈ ವಿಭಾಗಗಳಲ್ಲಿ ನಮ್ಗೆ ಆಲ್ರೆಡಿ ಲ್ಯಾಬ್ಗಳಿದಾವೆ ಸರ್. ಇನ್ಕ್ಲೂಡಿಂಗ್ ಎಕ್ಸೆಸ್ ಕೆಮಿಕಲ್ಸ್ ಕೂಡ ಬಂದಿದಾವೆ ಸರ್. ಆದ್ರೂ ಮತ್ತೆ ಎಪ್ಪತ್ತೈದು ಲಕ್ಷ ರೂಪಾಯಿಯಲ್ಲಿ ನಾವು ಐಟಮ್ಸ್ ತರಿಸ್ತಿದೀವಿ ಅಂತ ಹೇಳ್ಬಿಟ್ಟು ಬಿಲ್ ಮಾಡ್ತಾರೆ ಸರ್. ಆಮೇಲೆ ಆ, ವಿಶ್ವವಿದ್ಯಾಲಯದ ಇರ್ರೆಸ್ಪೆಕ್ಟಿವ್ ಆಫ್ ಕಾಸ್ಟ್ ಮುನ್ನೂರ ಅರವತ್ತ್ ಮೂರು ವಿದ್ಯಾರ್ಥಿಗಳಿಗೂ ಸರ್, ಯಾರು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿದ್ರು ಅಷ್ಟು ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡ್ತಾರೆ ಸರ್. ಸರ್ ಆ ಲ್ಯಾಪ್ಟಾಪ್ ವಿತರಣೆ ಮಾಡೋದಕ್ಕೆ ಸುಮಾರು ಒಂದು ಮೂರು ಕೋಟಿ ರೂಪಾಯಿ ಬಿಲ್
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಮಾಡ್ತಾರೆ ಸರ್. ಆ ಲ್ಯಾಪ್ಟಾಪ್ಗಳು ಹೇಗಿದ್ದಾವೆ ಕ್ವಾಲಿಟಿ ಅನ್ನೋದಕ್ಕೆ ಮುನ್ನೂರ ಅರವತ್ತೈದು ವಿದ್ಯಾರ್ಥಿಗಳದ್ದು ನೀವು ಪಟ್ಟಿ ತಗೊಳ್ಳಿ ಸರ್. ರ್ಯಾಂಡಮ್ ಒಂದು ಹತ್ತು ಜನ ವಿದ್ಯಾರ್ಥಿಗಳಿಗೆ ಕಾಲ್ ಮಾಡಿ ಸರ್. ನಾನು ಬೇಕಾದ್ರೆ ನಿಮ್ಗೆ ತೋರಿಸಿ ಅಂದ್ರೆ ಒಬ್ಬ ವಿದ್ಯಾರ್ಥಿ, ಒಬ್ಬರಲ್ಲ, ನಾನು ಎಕ್ಸಾಂಪಲ್ ತುಂಬಾ ತೋರಿಸ್ತೀನಿ. ಒಬ್ಬ ವಿದ್ಯಾರ್ಥಿ ನನಗೆ ಮೆಸೇಜ್ ಮಾಡ್ತಾನೆ, ಸರ್ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ, ನನಗೆ ವರ್ಕ್ ಆಗ್ತಾ ಇಲ್ಲ ಸರ್, ನಾನು ಏನ್ ಸರ್ ಮಾಡ್ಲಿ, ಒನ್ ಅವರ್ ಇಂದ ನಾನು ವೆಯ್ಟ್ ಮಾಡ್ತಿದ್ದೀನಿ ಸರ್ ಅಂತ ಹೇಳ್ತಾನೆ. ಇಲ್ಲಿ ನೋಡಿ ಸರ್, ಕಾಣಿಸ್ತಿದೆಯಾ? ದಯವಿಟ್ಟು ಒಂಚೂರು ಜೂಮ್ ಮಾಡಿ ಸರ್.
ನೀವು ವಿಚಾರಕ್ಕೆ ಬನ್ನಿ, ವಿಚಾರಕ್ಕೆ ಬಂದ್ಬಿಡಿ.
ಹಾ, ಈ ರೀತಿ ತುಂಬಾ ಅಲ್ಲ, ಅಷ್ಟನ್ನ ನಾನು ಗಂಗಾಧರ್ ಅವ್ರಿಗೆ ವಾಟ್ಸಪ್ ಮಾಡಿ ಅದರಿಂದ ನಿಮ್ಮ ಮಾಧ್ಯಮ ಗ್ರೂಪ್ಗೆ ನಾನು ಫಾರ್ವರ್ಡ್ ಮಾಡಿಸ್ತೀನಿ ಸರ್. ನಮ್ಮ ಹತ್ರ ಏನೇನು ದಾಖಲೆಗಳಿದಾವೆ ಅಷ್ಟು ಸಾಫ್ಟ್ ಕಾಪಿ ನಾನು.
ನೆಕ್ಸ್ಟು ವಿಶ್ವವಿದ್ಯಾಲಯದಲ್ಲಿ ನಾವು ಇರೋದೇನೆ ಬಾಡಿಗೆ ಕಟ್ಟಡ ಕಟ್ಟಡ ಸರ್. ಆಲ್ರೆಡಿ ಮೇನ್ ಕ್ಯಾಂಪಸ್ ಆಗ್ತಿದೆ, ಕಾಮಗಾರಿ ಮೊದಲೇ ಹಂತದೆಲ್ಲ ಮುಗ್ದಿದೆ, ನಾವು ಅಲ್ಲಿ ಎಲ್ಲ ಶಿಫ್ಟ್ ಆಗ್ತಿದ್ದೀವಿ ಸರ್. ನಮಗೆ I C T ಉಪಕರಣಗಳು ಏನು ಬೇಕು ಸರ್? ಈಗ ವಿಡಿಯೋ ಕಾನ್ಫರೆನ್ಸ್ ಇದೆ ಅಂತ ಇಟ್ಕೊಳ್ಳಿ ವಿ ಸಿ ಅವ್ರಿಗೆ. ಆಲ್ರೆಡಿ ನಮ್ಮ ಹತ್ರ ಕ್ಯಾಮ್ರಾಗಳಿದಾವಲ್ವಾ, ಆಲ್ರೆಡಿ ಮೈಕ್ಗಳಿದಾವಲ್ವಾ, ವಿಡಿಯೋ ಕಾನ್ಫರೆನ್ಸ್ ಬೇಕಾಗಿರೋ ಸೆಟಪ್ಸ್ ಇದೆ ಅಲ್ವಾ? ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ನಾವು ಶಿಡ್ಲಘಟ್ಟಕ್ಕೆ ಬರೀ ಶಿಫ್ಟ್ ಆಗ್ತಿದ್ವಲ್ಲ, ನೀವು ಅಲ್ಲಿ ಮಾಡ್ಕೋಬೋದಾಗಿತ್ತಲ್ಲ. I C T ಏನಾದರೂ ನೀವು ಲ್ಯಾಬ್ಗೆ ಬೇಕಾದ್ರೆ, ಸ್ಟುಡಿಯೋ ಬೇಕಾದ್ರೆ ನೀವು ಅಲ್ಲಿ ಮಾಡ್ಕೋಬೋದಾಗಿತ್ತಲ್ಲ ಸರ್. ಬಾಡಿಗೆ ಕಟ್ಟಡದಲ್ಲಿ ಏನು ಮಾಡಬೇಕಾಗಿತ್ತು? ಅದಕ್ಕೆ ಒಂದು ಪಾಯಿಂಟ್ ಐದು ಕೋಟಿ ದುಡ್ಡು ಬೇಕು ಅಂತ ಹೇಳಿ ಇವ್ರು ಎತ್ತಿಡ್ತಾರೆ ಸರ್. ಆಮೇಲೆ ನಮ್ಮ ಅಂಗಸಂದ್ರದಲ್ಲಿ ಸರ್ ಈ ಮೊದಲನೇ ಎಲ್ಲ ಲ್ಯಾಬ್ಗಳಲ್ಲಿ, ಡೈರೆಕ್ಟರ್ ಚೇಂಬರಲ್ಲಿ ಮತ್ತೆ ಸ್ಮಾರ್ಟ್ ಟಿವಿ ಅಂತ ಪ್ರತಿ ಕ್ಲಾಸ್ ರೂಮಲ್ಲಿ ಕೊಟ್ಟಿದ್ದಾರೆ ಸರ್. ಎಲ್ಲ ಕಡೆನೂ ಯು ಪಿ ಎಸ್ ಇದಾವೆ ಸರ್. ಜೊತೆಗೆ ಇದೇ ಸಿಂಡಿಕೇಟ್ ಸದಸ್ಯರಾದ ಸಿ ಚಂದ್ರ ಗೋಪಾಲಗೌಡರವರು ಒಂದು ಕಾಮಗಾರಿನಲ್ಲಿ ಇಪ್ಪತ್ತೊಂದೂವರೆ ಕೋಟಿ ರೂಪಾಯಿದು ಜನರೇಟರ್ ಬೇರೆ ಅಲ್ಲಿ ತಂದಿಟ್ಟಿದ್ದಾರೆ ಸರ್.
ಇಪ್ಪತ್ತೊಂದು ಲಕ್ಷ.
ಇಪ್ಪತ್ತೊಂದು ಲಕ್ಷದ್ದು ಇಪ್ಪತ್ತೊಂದು ಲಕ್ಷದ್ದು. ಆಮೇಲೆ ಹಳೇದೊಂದು ಜನರೇಟರ್ ಇದೆ ಸರ್. ಸಾಲದು ಅಂತೇಳಿ ಈ ನಾನೂರು ಕಿಲೋಮೀಟರ್ದು ಸೋಲಾರ್ ಪ್ಲಾಂಟ್ ಮಾಡ್ತಾರೆ ಸರ್. ಅದನ್ನ ಮಾಡೋಂಥ ಉದ್ದೇಶ ಏನಿತ್ತು ಸರ್? ಈಗ ಆಯ್ತು, ಇವರು ಹೆಚ್ಚುವರಿ ವಿದ್ಯುತ್ ಉತ್ಪಾದನೆ ಮಾಡಿ ಕೆ ಬಿ ಅವ್ರು ಕೊಡ್ತಾರೆ, ಅಲ್ಲಿಂದ ಇನ್ಕಮ್ ಬರುತ್ತೆ ಅಂತಾನೆ ಅನ್ಕೊಳ್ಳೋಣ ಸರ್. ಇಷ್ಟೆಲ್ಲ ಇದ್ರೂ ಸೋಲಾರ್ ಇದೆ, ಜನರೇಟರ್ಗಳಿದಾವೆ, ಯು ಪಿ ಎಸ್ಗಳಿದಾವೆ, ಮತ್ತೆ ಒಂದು ಕೋಟಿ ರೂಪಾಯಿ ಯು ಪಿ ಎಸ್ ಬ್ಯಾಟ್ರಿಗಳು ತರ್ಸಂಥದ್ದು ಏನು ಸರ್ ಇತ್ತು? ಮತ್ತೆ ಅದನ್ನೆಲ್ಲ ಇಟ್ಕೊಳ್ತಾರೆ ಇವರು. ಒಂದು ಕೋಟಿ ರೂಪಾಯಿ ಯು ಪಿ ಎಸ್ ಬ್ಯಾಟ್ರಿಗಳು ಎಷ್ಟು ಬ್ಯಾಟ್ರಿಗಳು ಬರ್ತವೆ ಸರ್? ಒಂದು ಬ್ಯಾಟ್ರಿ ಇಪ್ಪತ್ತು ಸಾವಿರ ಅಂತ ಅನ್ಕೊಂಡ್ರು ಒಂದು ಕೋಟಿ ರೂಪಾಯಿಗೆ ಎಷ್ಟು ಬರ್ತವೆ ಸರ್? ಕನಿಷ್ಠ ಅಂದ್ರೆ ಐನೂರು ಬ್ಯಾಟ್ರಿಗಳು ಬರ್ತವೆ. ಎಲ್ಲಿ ಇಟ್ಕೊಳ್ತಾರೆ ಸರ್ ಅವನ? ಇದು ಹಗರಣ ಅಲ್ವಾ ಸರ್? ಆಮೇಲೆ ಲಿಂಗರಾಜಪುರಂ ನಮ್ಮ ಅಲ್ಲೊಂದು ಡಿಗ್ರಿ ಕಾಲೇಜ್ ಇದೆ ಸರ್. ಲಿಂಗರಾಜಪುರಂ ಅಲ್ಲಿ ಒಂದು ಸಂಯೋಜಿತ ಕಾಲೇಜ್ ಇದೆ ಸರ್, ಒಂದು ಸಣ್ಣ ಬಿಲ್ಡಿಂಗು ಸರ್. ಜೊತೆಗೆ ಚಿಕ್ಕಬಳ್ಳಾಪುರದಲ್ಲಿ ನಮ್ದೊಂದು ಶಿಕ್ಷಣ ಕಾಲೇಜ್ ಇದೆ ಸರ್, ಬಿ ಎಡ್ ಕಾಲೇಜು. ಆ ಎರಡು ಕಾಲೇಜಲ್ಲಿ ಲ್ಯಾನ್ ಅಳವಡಿಸೋದಕ್ಕೆ ನಮಗೆ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತೇಳಿ ಬಿಲ್ ಮಾಡಿದ್ದಾರೆ ಸರ್. ಒಂದು ಲ್ಯಾನ್ ಕೇಬಲ್ ಎಳ್ಸೋದಕ್ಕೆ ನಿಮಗೆ ಒಂದು ಪಾಯಿಂಟ್ ಐದು ಕೋಟಿ ಖರ್ಚಾಗುತ್ತೆ ಸರ್. ಆಮೇಲೆ ಜೊತೆಗೆ ಇಲ್ಲಿ ಹೆಡ್ ಆಫೀಸಲ್ಲೇ ಇನ್ನೊಂದು ವಿಡಿಯೋ ಕಾನ್ಫರೆನ್ಸ್ ಆಲ್ ಮಾಡೋದಕ್ಕಾಗಿ ಮತ್ತೆ ಐವತ್ತು ಲಕ್ಷ ರೂಪಾಯಿ ಬಿಲ್ ಮಾಡಬೇಕು ಅಂತೇಳಿ ಅದು ವಿಡಿಯೋ ಕಾನ್ಫರೆನ್ಸ್ಗೆ ನಮ್ಮ ಇಷ್ಟು ಹನ್ನೊಂದು ಕಾಮಗಾರಿಗಳು ಏನೇನಿದಾವೋ ಅದಕ್ಕೆಲ್ಲನೂ ನಮ್ಮ ಸಿಂಡಿಕೇಟ್ ಸದಸ್ಯರಾದಂಥ ರವೀಶ್ ಅವರು ಅವತ್ತು ಆ ಸಿಂಡಿಕೇಟ್ ಸಭೆಯಲ್ಲಿ ವಿರೋಧ ವ್ಯಕ್ತಪಡಿಸ್ತಾರೆ. ನೀವು ಬೇಕಾಗಿ ಅಂದ್ರೆ ಕಡೆಯ ಆರು ತಿಂಗಳಲ್ಲಿದ್ದೀರಾ, ಇದು ನಿಮಗೆ ಲಾಸ್ಟ್ ಸಿಂಡಿಕೇಟ್ ಇರುತ್ತೆ, ಅಂದ್ರೆ ಏನಾದರೂ ಅಡ್ಮಿನಿಸ್ಟ್ರೇಟಿವ್ ಮತ್ತು ಫಿನಾನ್ಷಿಯಲ್ ಡಿಸಿಷನ್ ತಗೊಳ್ಳೋದಕ್ಕೆ ಆ ಕಾರಣಕ್ಕಾಗಿ ದುಂದು ವೆಚ್ಚ ಮಾಡೋದು ಬೇಡ, ನೀವು ಏನೇ ಮಾಡಂಗಿದ್ರೆ ಅಲ್ಲಿ ಹೆಡ್ ಆಫೀಸಲ್ಲಿ ಮಾಡಿ ನಮ್ಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾರೆ ಸರ್. ಆದ್ರೂ ಅವ್ರು ಕೇಳ್ದೇನೆ, ನೀವೊಬ್ಬರು ತಾನೇ, ನಿಮ್ಮ ಒಬ್ಬರನ್ನ ಹೊರತುಪಡಿಸಿ ನಾವು ನಮ್ಮ ಮೆಜಾರಿಟಿ ಇದೆ, ನಾವು ಡಿಸಿಷನ್ ತಗೊಳ್ತೀವಿ ಅಂತೇಳಿ ಬಿಲ್ಲುಗಳು ಮಾಡ್ತಾರೆ ಸರ್. ಈಗ ಇದೆಲ್ಲ ನಮಗಳ ಆರೋಪ ಸರ್, ನಾವಿಲ್ಲಿ ಕುತ್ಕೊಂಡಿರೋರು ಆರೋಪ ಸರ್. ನಿಮ್ಮ ಹತ್ರ ಇದೊಂದು ಕಾಪಿ ಇದೆಯಲ್ವಾ ಸರ್? ದಯವಿಟ್ಟು ಲೋಕನಾಥ್ ಅವರು ಮೊನ್ನೆ ಉನ್ನತ ಶಿಕ್ಷಣ ಸಚಿವರಿಗೆ ಮತ್ತೆ ಕುಲಪತಿಗಳಿಗೆ ಕೊಟ್ಟಿರುವಂತದ್ದು ಏಳು ಪುಟಗಳ ಕಾಪಿ ಇದೆ ಸರ್. ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ಗೆ ಯಾವುದೇ ಪರೀಕ್ಷಾಂಗ ಕೆಲಸಗಳು ಬಂದ್ರು, ಕಾಮಗಾರಿಗಳು ಬಂದ್ರು, ಟೆಂಡರ್ಗಳು ಬಂದ್ರು ಅದರ ಪೂರ್ಣ ಸ್ವಾಯತ್ತತೆ ಕುಲಸಚಿವರು ಮೌ ಮೌಲ್ಯಮಾಪನಕ್ಕೆ ಇರ್ತಾರೆ ಸರ್.
ಅವ್ರನ್ನ ಓವರ್ಟೇಕ್ ಮಾಡಿ ಶ್ರೀಧರ್ ಅವರು ನಾಲ್ಕು ಕೋಟಿ ರೂಪಾಯಿ ಟೆಂಡರ್ ಮಾಡ್ತಾರೆ ಸರ್. ಅಂದ್ರೆ ಇವತ್ತು ಕೂಡ ಈ ಫೈಲು ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಸೆಕ್ಷನ್ ಅಲ್ಲಿ ಇಲ್ಲ ಸರ್. ನೀವು ಬೇಕಾದ್ರೆ ಕೇಳಿ ನೋಡಿ, ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಸೆಕ್ಷನ್ ಇಲ್ಲ. ನಾಲ್ಕು ಕೋಟಿ ರೂಪಾಯಿ ಟೆಂಡರ್ ಮಾಡುವಾಗ ರಿಜಿಸ್ಟರ್ ನಾನು ಕನ್ಸಿಡರ್ ಮಾಡಬೇಕು, ಇದು ನನ್ನ ಮುಖಾಂತರ ಆಗ್ಬೇಕಲ್ವಾ, ನನಗೆ ಗೊತ್ತಿಲ್ಲದೆ ನೀವು ಹಿಂಗೆಲ್ಲ ಮಾಡ್ತಿದ್ರಲ್ಲ ಅಂತ ಕುಲಪತಿಗಳಿಗೆ ಫಸ್ಟ್ ಲೆಟರ್ ಕೊಡ್ತಾರೆ ಸರ್. ಕುಲಪತಿಗಳು ಆನ್ಸರ್ ಮಾಡಲ್ಲ, ಪಾಪ ಇವ್ರು ಹೋಗಿ ಉನ್ನತ ಶಿಕ್ಷಣ ಸಚಿವರಿಗೂ ಕೊಡ್ತಾರೆ ಸರ್. ನೋಡಿ ಸ್ವಾಮಿ, ಇದು ನಂದಲ್ವಾ ಜವಾಬ್ದಾರಿ, ಇದು ನನ್ನ ಬಿಟ್ಬಿಟ್ಟು ಇವ್ರು ಮಾಡ್ತಿದ್ದಾರೆ, ಇದ್ರಲ್ಲಿ ತುಂಬಾ ಗೋಲ್ಮಾಲ್ ನಡೀತಿದೆ. ಜೊತೆಗೆ ಇದನ್ನ ಮಾಡ್ಬೇಕು ಅನ್ಕೊಂಡಿರೋದು ಸ್ವಂತ ಬಿಲ್ಡಿಂಗ್ ಅಲ್ಲ ಸರ್, ಬಾಡಿಗೆ ಕಟ್ಟಡದಲ್ಲೇ ಮಾಡ್ತೀವಿ ನಾವು, ಆರು ತಿಂಗಳಾದ್ಮೇಲೆ ನಾವು ಹೆಡ್ ಆಫೀಸ್ ಶಿಫ್ಟ್ ಮಾಡ್ಕೊಳ್ತೀವಿ ಅಂದ್ರೆ ಸರ್ ಮಿಷನ್ಸ್ ಡ್ಯಾಮೇಜ್ ಆಗಲ್ವಾ ಸರ್? ಶಿಫ್ಟಿಂಗ್ ಕಾಸ್ಟ್ ಯಾರು ಕೊಡ್ತಾರೆ ಸರ್? ಆಯ್ತು ಸರ್, ಈ ನಿರ್ಣಯ ತಗೊಳ್ಳೋದಕ್ಕಿಂತ ಮುಂಚೆ ಕುಲಸಚಿವರು ಮೌಲ್ಯಮಾಪನ ಕೇಳಬೇಕಲ್ವ ಸರ್? ಅವ್ರು ಇದಾರಲ್ವಾ, ಸೀಟಲ್ಲಿ ಇದಾರಲ್ವಾ, ಈ ಟೆಕ್ನಿಕಲ್ ಬಿಡ್ ಆಗಿರ್ಬೋದು ಮತ್ತೆ ಮೆಟೀರಿಯಲ್ ಕ್ವಾಲಿಟಿ ಆಗಿರ್ಬೋದು, ಅವೆಲ್ಲ ಚೆಕ್ ಮಾಡ್ಬೇಕಾಗಿರೋದು ಯಾರು? ಅವರೇ ಅಲ್ವಾ ಸರ್? ಕ್ಲಿಯರ್ ಆಗಿ ಹೇಳ್ತಾರೆ, ನನ್ನ ಗಮನಕ್ಕಿಲ್ದೇನೆ ಇವ್ರು ಇಷ್ಟೆಲ್ಲ ಮಾಡ್ತಾರೆ ಅಂತ ಸರ್ಕಾರಕ್ಕೆ ಬರೀತಾರೆ. ಇದೇ ನಾಲ್ಕು ಕೋಟಿ ರೂಪಾಯಿ ಆರೋಪ. ಇದು ಕೂಡ ಇದು ನಾನು ಮಾಡಿರೋದಲ್ಲ ಸರ್, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ಕುಲಸಚಿವರಾದ ಲೋಕನಾಥ್ ಅವರು ನೇರವಾಗಿ ಆಡಳಿತ ಕುಲಸಚಿವರ ಮೇಲೆ ಮಾಡಿರುವಂತ ಆರೋಪ ಸರ್ ಇದು. ಸರ್, ಇದ್ರ ಜೊತೆಗೆ ಇನ್ನೊಂದು ಕೆಲವು ವಿಚಾರಗಳಿದಾವೆ ಸರ್. ಈ ವಿವಿಧ ದಿನಾಂಕಗಳಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಒಂದು ಕಾನೂನು ಬಾಹಿರವಾಗಿ ಒಂದು ನಲವತ್ತೈದು ಜನ ಸಿಬ್ಬಂದಿನ ನೇಮಕ ಮಾಡ್ಕೊಂಡಿರ್ತಾರೆ ಸರ್. ಇದೊಂದು ಮಾರ್ಕ್ ಮಾಡಿರೋ ಕಾಪಿ ಸರ್. ಇದರಲ್ಲಿ ನಿರಂಜನ್ ವಾನಳ್ಳಿ ಅವರ ಸೈನ್ಯ ಇದೆ ಸರ್, ಇಲ್ಲಿ ನೀವು ನೋಡ್ಕೋಬಹುದು ಸರ್. ಇದರಲ್ಲಿ ಕ್ಲಿಯರ್ ಆಗಿ ಹೇಳ್ತಾರೆ, ಆ ನಲವತ್ತೈದು ಜನರನ್ನು ನಾವು ಕಾನೂನು ಬಾಹಿರವಾಗಿ ತಗೊಂಡ್ಬಿಟ್ಟಿದ್ದೀವಿ, ಅವ್ನ ಯಾವುದೇ ಕಾರಣಕ್ಕೂ ಸರ್ಕಾರದ ರೋಸ್ಟರ್ ನಿಯಮಕ್ಕೆ ಅನುಗುಣವಾಗಿ ನಡೆದಿಲ್ಲ, ಈಗ ಆಗ ಹುದ್ದೆಗಳ ಮಂಜೂರಾತಿ ಆಗಿರಲಿಲ್ಲ, ಹೀಗಾಗಿ ಮಂಜೂರಾದ ಹುದ್ದೆಗಳಿಗೆ ಎದುರಾಗಿ ನೇಮಕ ನಡೆದಿಲ್ಲ. ಜೊತೆಗೆ ಈ ನೌಕರರು ಯಾವುದೇ ಪರೀಕ್ಷೆ, ಸಂದರ್ಶನ ಪ್ರಕ್ರಿಯೆ ಮೂಲಕ ಒಳಬಂದವರಲ್ಲ ಅಂತ ಕ್ಲಿಯರ್ ಆಗಿ ಹೇಳ್ತಾರೆ ಸರ್. ಸರ್, ಇಪ್ಪತ್ತನೇ ತಾರೀಕು ಸಿಂಡಿಕೇಟ್ ಮೀಟಿಂಗ್ ಇದೆ. ನಮ್ಮ ಮಾಧ್ಯಮ ಪ್ರತಿನಿಧಿಗಳೊಬ್ಬರು ರಿಜಿಸ್ಟರ್ಗೆ ಕಾಲ್ ಮಾಡ್ತಾರೆ ಶ್ರೀಧರ್ ಅವ್ರಿಗೆ, ಏನ್ ಸರ್ ಅವ್ರಿಗೆ ಸಂಚಿತ ವೇತನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಂತ, ಇದು ನಿಜನಾ ಅಂದ್ರೆ, ಇಲ್ಲ ನಮ್ಗೆ ಆ ಥರ ಐಡಿಯಾನೇ ಇಲ್ಲ, ನಮ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿ ಟೇಬಲ್ ಅಜೆಂಡಾ ಆಗಿ ಅದನ್ನ ಹೇಳ್ತಾರೆ ಸರ್ ಇದೇ ಶ್ರೀಧರ್ ಅವರು. ಸರ್, ಇಂಥ ಮಹಾನ್ ಭ್ರಷ್ಟ ಇವ್ರ ಮೇಲೆ ಒಂದು ಎರಡು ಆರೋಪಗಳಲ್ಲ ಸರ್. ಈ ಬಗ್ಗೆ ನಾವು ಕೂಡ ಮಾನ್ಯ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದಲ್ಲಿ ನಾನು ದೂರು ಕೊಡ್ತೀನಿ ಸರ್. ಈ ನಲವತ್ತೈದು ಜನದ ನೇಮಕ ಇದೆಯಲ್ಲ, ಇದು ಅಕ್ರಮ, ಇದು ಸರ್ಕಾರದ ನಿಯಮಗಳನ್ನ ಇವ್ರು ಪಾಲನೆ ಮಾಡ್ತಾ ಇಲ್ಲ, ದಯವಿಟ್ಟು ಇವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಿ ಅಂತ ನಾವು ಕೇಳ್ತೀವಿ ಸರ್. ಒಂದ್ ದೂರು ಕೊಡ್ತೀವಿ. ಇವ್ರೇನ್ ಮಾಡ್ತಾರೆ ಅಂದ್ರೆ ಡಿ ಸಿ ಆರ್ ಸಿ ಅಲ್ಲಿಂದ ಇವರು ಕುಲಪತಿಗಳ ನೇಮಕ ರಾಜ್ಯಪಾಲರ ಆಫೀಸಿಂದ ಆಗಿರೋದ್ರಿಂದ, ಇವರು ಹೈಲಿ ರ್ಯಾಂಕ್ ಇರೋದ್ರಿಂದ, ಅಂದ್ರೆ ಕ್ಯಾಬಿನೆಟ್ ರ್ಯಾಂಕ್ ಇರೋದ್ರಿಂದ ನಮ್ಗೆ ಪರ್ಮಿಷನ್ ಕೊಡಿ ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸೋದಕ್ಕೆ ಅನ್ನೋದಕ್ಕೆ ಉನ್ನತ ಶಿಕ್ಷಣ ಸಚಿವರಿಗೂ ಮತ್ತೆ ರಾಜ್ಯಪಾಲರ ಆಫೀಸಿಗೆ ಅವ್ರು A D through A D G P ಪ್ರಕಾರ ಮೂಲಕ ಒಂದು ಲೆಟರ್ ಹಾಕಿದ್ದಾರೆ ಸರ್. ಅಲ್ಲಿ ಬಂದ್ರೆ ಇದು ಕೂಡ ಆಗುತ್ತೆ. ಇದರಲ್ಲಿ ಈ ಹಿಂದಿನ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಸುಪ್ರೀತ್ ಅವರಾಗಿರ್ಬೋದು, ಡಾಕ್ಟರ್ ಇವರು ನಮ್ಮ ರವೀಶ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಮುನೇಶ್ ಅಣ್ಣನವರೇ ಸುಮಾರು ಎರಡು ಸರಿ ಲೆಟರ್ ಕೊಟ್ಟಿದ್ದಾರೆ ಸರ್. ದಯವಿಟ್ಟು ಇವ್ರನ್ನ ನೀವು ರಿನ್ಯೂವಲ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಸಂಚಿತ ವೇತನಕ್ಕೆ ಮಾಡಬಾರ್ದು, ಅದು ಸರ್ಕಾರದ ನಿಯಮಗಳಂತೆ ನೀವು ತುಂಬಿಸ್ಕೋಬೇಕು ಅಂತ ಹೇಳ್ತಾರೆ. ಜೊತೆಗೆ ಹಲವಾರು ಲೆಟರ್ಗಳು ಕೊಡ್ತಾರೆ ಸರ್. ಯಾಕಂದ್ರೆ ಇದು ನೋಡಿ, ಇದು ಮುನೇಶ್ವರ್ ಕೊಟ್ಟಂತ ಲೆಟರ್ ಸರ್. ಇದು ಸರ್ಕಾರದ ಆದೇಶನೇ ಇದೆ. ನೀವು ಯಾವುದೇ ಕಾರಣಕ್ಕೂ ನೀವು ಅಭ್ಯರ್ಥಿಗಳು ನೇಮಕ ಮಾಡ್ಕೋಬೇಕಂದ್ರೆ ಸರ್ಕಾರದ ರೋಸ್ಟರ್ ಏನಿದೆ ಅಂದ್ರೆ ತರ್ಟಿ ತ್ರೀ ಪರ್ಸೆಂಟ್ ಮಹಿಳೆಯರೇ ಇರಬೇಕು, ಆಮೇಲೆ S C S T O B ಸಿಗಳು fifty percent ಇರಬೇಕು ಅಂತ ನೇರವಾಗಿ ಹೇಳುತ್ತೆ. ಆಮೇಲೆ ಕೆ ಟಿ ಟಿ ಪಿ ಹಾಕ್ಸ್ಬೇಕಂದ್ರೆ ನೀವು ಒಳ ಔಟ್ಸೋರ್ಸಿಂಗ್ ಏಜೆನ್ಸಿ ಮೂಲಕನೇ ತುಂಬ್ಕೋಬೇಕು ಅಂತ ಹೇಳ್ತಾರೆ ಸರ್. ಇವನ್ನೆಲ್ಲ ಗಾಳಿಗೆ ದೂರಿ ಶ್ರೀಧರ್ ಅವರು ಇವರಿಗೆ ಮತ್ತೆ ನಲವತ್ತೈದು ಜನ ಮುಂದುವರೆಯೋದಕ್ಕೆ ಆದೇಶ ಪ್ರತಿನ ಕೊಡ್ತಾರೆ ಸರ್. ಸರ್, ಇವೆಲ್ಲ ಪಕ್ಕಕ್ಕೆ ಇಟ್ಟು ನೋಡೋದಾದ್ರೆ ಲಾಸ್ಟ್ ಆಗಸ್ಟ್ ಅಲ್ಲಿ ಸರ್, ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ನಮ್ಮ ಯೂನಿವರ್ಸಿಟಿಯಲ್ಲಿ ಒಬ್ಬ ನಾನ್ ಟೀಚಿಂಗ್ ಸ್ಟಾಫ್ ಇರ್ತಾನೆ ಸರ್. ಆ ನಾನ್ ಟೀಚಿಂಗ್ ಸ್ಟಾಫು ಅಲ್ಲಿ ಸ್ವೀಪರ್ಸ್ ಹತ್ರ ಒಂದು ಮಿಸ್ಬಿಹೇವ್ ಮಾಡ್ತಾನೆ ಸರ್, ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾನೆ ಸರ್. ಅದು ನಾವು ಎಲ್ಲೂ ಆಚೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಯೂನಿವರ್ಸಿಟಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದ್ ಸಭೆ ಮಾಡಿ ಅವ್ರನ್ನ ರಿಮೂವ್ ಮಾಡ್ಬಿಡ್ತಾರೆ ಸರ್. ಯಾವತ್ತು ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಇಲ್ಲಿ ಕ್ಲಿಯರ್ ಆಗಿ ಬರೆದು ಸೈನ್ ಆಗ್ತಾರೆ ಸರ್. ಅವನ ಅವನ ರಿಜಿಸ್ಟರ್ ಅಲ್ಲಿ, ನಾನ್ ಟೀಚಿಂಗ್ ರಿಜಿಸ್ಟರ್ ಅಲ್ಲಿ ಕ್ಲಿಯರ್ ಆಗಿ ಸೈನ್ ಆಗ್ತಾರೆ sir. Relieved from service on twenty one eight two thousand twenty five ಕುಮ್ದವರು director sign ಮಾಡಿ ಇದನ್ನ ಬರೆದಿಟ್ಟಿರ್ತಾರೆ ಸರ್. ಲಾಸ್ಟ್ ಹತ್ತು ದಿವಸದಿಂದ ಮತ್ತೆ ಅವನ್ನ ಹೆಡ್ ಆಫೀಸಲ್ಲಿ ಮತ್ತೆ ಮರು ನೇಮಕ ಮಾಡ್ಕೊಳ್ತಾರೆ ಸರ್. ಒಬ್ಬ ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿದೆ, ಸಿ ಸಿ ಟಿವಿನಲ್ಲಿ ಅದು ಕ್ಯಾಪ್ಚರ್ ಆಗಿದೆ. ಆ ಸಿ ಸಿ ಟಿವಿ ಕೂಡ ರೆಕಾರ್ಡ್ ಮಾಡಿಟ್ಟಿದ್ದಾರೆ, ನಾವೇ ಸೇವ್ ಮಾಡಿಸಿಟ್ಟಿದ್ವಿ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಡಾಕ್ಟರ್ ನೇತ್ರಾವತಿ ಕನ್ನಡ ವಿಭಾಗದ ಪ್ರಾಧ್ಯಾಪಕರು, ನೀವು ಅವ್ರು ಕಾಲ್ ಮಾಡಿ ಕೇಳಿ, ಇಲ್ಲ ಡಾಕ್ಟರ್ ಮಾನಸ ಇಂಗ್ಲಿಷ್ ವಿಭಾಗದ ಪ್ರಾಧ್ಯಾಪಕ, ಅವರೆಲ್ಲ ಮೀಟಿಂಗ್ ಅಲ್ಲಿ ಇದ್ರು ಸರ್. ಕೇಳಿ. ಅವತ್ತು ಅವನ್ನ ಯಾವುದೇ ಕಾರಣಕ್ಕೂ ಯೂನಿವರ್ಸಿಟಿಯಲ್ಲಿ ಸೇರ್ಸ್ಕೋಬಾರ್ದು, ನಮ್ಮ ಯೂನಿವರ್ಸಿಟಿಗೆ ಇವನು ತುಂಬಾ ಅವಮಾನ ಮಾಡಿದ್ದಾನೆ ಅಥವಾ ಮಹಿಳೆಯರ ಜೊತೆ ಅಸಭ್ಯ ವರ್ತಿಸಿದ್ದಾನೆ, ಈ ದೌರ್ಜನ್ಯ ಮಾಡಿರೋ ಸತ್ಯ ಅಂತೇಳಿ ರಿಜಿಸ್ಟರ್ ಅವನ ಸರ್ವಿಸ್ ಇಂದ ತೆಗೀರಿ ಅಂತೇಳಿ ಡೈರೆಕ್ಟರ್ಗೆ ಲೆಟರ್ ಹಾಕಿ ಅವ್ನು ತೆಗಿತಾರೆ.